Hi hello friends, welcome back to my another vlog. ನಾನು ಭಾಗ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಭಾವಿಸ್ತಾ ಈ ವ್ಲಾಗ್ನ ಶುರು ಮಾಡ್ತೀನಿ. ಬಗ್ಗೆ ನೀವು ಚೆನ್ನಾಗಿದ್ದೀರಾ ಅನ್ನೋದಾದರೆ ನಾನು ತುಂಬಾ ಚೆನ್ನಾಗಿದ್ದೀನಿ. ಅದರಲ್ಲೂ ಹೇಳ್ಬೇಕಂದ್ರೆ ತುಂಬಾ ಖುಷಿ ಆಗ್ತಿದೆ. ನನ್ನ ಇನ್ಸ್ಟಾಗ್ರಾಮಲ್ಲಿ ನನಗೆ ಪ್ರಮೋಷನ್ಸ್ ಬರ್ತಾ ಇದೆ. ಸೊ ಒಂದು ಹೇಳಬೇಕು ಅಂದರೆ ಗುಡ್ ನ್ಯೂಸ್ ಪ್ರಾಡಕ್ಟ್ ಕೂಡ ನನಗೆ ಪ್ರಮೋಷನ್ಗೆ ಕೇಳಿದ್ದಾರೆ. ಸೊ ಇಷ್ಟರಲ್ಲೇ ಅದನ್ನು ಕೂಡ ರಿಸೀವ್ ಮಾಡ್ಕೋತೀನಿ. ಸೊ ನನ್ನ ಫೇಸಲ್ಲಿ ಗ್ಲೋಯಿಂಗ್ ಬರ್ತಾ ಇದೆ ಕೇಳಿ, ಮೀನ್ಸ್ ಆ ಗ್ಲೋಯಿಂಗ್ ಏನು ಅಂದರೆ ತುಂಬ ದಿನದಿಂದ ನಾನು ಒಂದು ಒಳ್ಳೆ ಯೂಟ್ಯೂಬರ್ ಆಗಬೇಕು, ಸೋಷಿಯಲ್ ಪ್ಲ್ಯಾಟ್ಫಾರ್ಮ್ನಲ್ಲಿರಬೇಕು ಅಂತ ಎಷ್ಟೋ ದಿನದಿಂದ ನನಗೆ ಹಿಂದಿನ ಎಲ್ಲ ನೋಡಿರೋರಿಗೆಲ್ಲ ಗೊತ್ತು ನಾನು ತುಂಬ ಎಷ್ಟು ಇದು ಮಾಡ್ತಿದ್ದೆ. ಸೊ ಇವಾಗ ಪ್ರತಿಫಲ ಸ್ಲೋ ಆಗಿ ಸಿಗ್ತಾ ಇದೆ. ಸೊ ಓಕೆ, ಅದನ್ನ ಇವಾಗ ಸೈಡಿಗೆ ಇಡೋಣ. ನಾನು ಇವಾಗಿನ ಟಾಪಿಕ್ ಬಂದುಬಿಟ್ಟು Westside zudio ಎಲ್ಲ ಹೋಗಿ ನಾನು ಏನು ಮಾಡಿದ್ದೆ, ಶಾಪಿಂಗ್ ವ್ಲಾಗ್ ಅಂತ ಹೇಳ್ಬಿಟ್ಟು ಶಾಪಿಂಗ್ ವ್ಲಾಗ್ ಮಾಡಿ ತಂದಿರೋದನ್ನು ನಾನು ತೋರಿಸಿರ್ಲಿಲ್ಲ. ಓಕೆನಾ? ಸರಿ, ನಾನು ಒಪ್ಕೋತೀನಿ, ನಾನು ತಂದಿರೋದನ್ನು ತೋರಿಸಿರ್ಲಿಲ್ಲ. ಸೊ ಯಾರೋ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಒಂಥರ ಹೆಂಗೆ ಮಾಡಿದರು ಅಂದರೆ, ನಾನೇನೋ ತಿರುಪೆ ಶೋಕಿ ಮಾಡ್ತೀನಿ ಅನ್ನೋ ಥರ ಮೆಸೇಜ್ ಮಾಡಿದ್ದಾರೆ. ನಾನು ಇದನ್ನು ತೋರಿಸೋದೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಇವನ್ ಒಂದೊಂದು ಪ್ರಾಡಕ್ಟ್ ನಾನು ಟ್ಯಾಗ್ ಕೂಡ ರಿಮೂವ್ ಮಾಡಿದ್ದೀನಿ, ಈ ಥರದ್ದು ನನ್ನ ಮಕ್ಳಿಗೆ ತಂದಿದ್ದು ಎಲ್ಲ. ಸೊ ಶಾಪಿಂಗ್ ಶಾಪಿಂಗ್ ಅಂತ ಹೇಳಿ ನಿಮಗೆ ಬ್ಲಾಗ್ಗೆ ಶಾಪಿಂಗ್ ಹೋಗಿ ಶಾಪಿಂಗ್ ಅಂತ ಹೇಳಿ ಹೋಗಿ ಬರ್ತೀರಾ, ನೀವು ನಿಜವಾಗ್ಲೂ ಏನು ತಗೋತೀರಾ? ಇನ್ನೂ ಒಂದು ಸ್ವಲ್ಪ ನೆಗೆಟಿವ್ ಥರ ಕಮೆಂಟ್ ಮಾಡಿದ್ದಾರೆ. ಸೊ ಗುಡ್ ವೈಬ್ಸ್ ಗುಡ್ಡಾಗಿ ಕಮೆಂಟ್ ಮಾಡಿದ್ರು ತುಂಬ ಜನ ಇದ್ದಾರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಇತ್ತೀಚೆಗೆ. ಅಕ್ಕ ನನಗೂ ಕೂಡ ಇಬ್ಬರು ಹೆಣ್ಮಕ್ಳು ತುಂಬಾ ಚೆನ್ನಾಗಿ ಮಾಡ್ತಿದ್ದೀರಾ ಮೆಸೇಜಸ್ಸು, ನನ್ನನ್ನು ಇವಾಗ ಕನೆಕ್ಟ್ ಕೂಡ ಆಗಿದ್ದೀರಾ ಇನ್ಸ್ಟಾಗ್ರಾಮಿಂದ. ಸೊ ಆ ಮೆಸೇಜ್ಗೆ ಬಂತಲ್ಲ ನನಗೆ, ಯಾಕೆ ನನಗೂ ಒಂದು ಬ್ಲಾಗ್ ಕೂಡ ಆಗುತ್ತೆ ತೋರಿಸಿದ್ರೆ ಔಲ್ ಅನ್ನೋ ಥರ, ಮೀನ್ಸ್ ಶಾಪಿಂಗ್ ಔಲ್ ಅನ್ನೋ ಥರ. ಇವತ್ತು Westside shopping haul ಮಾಡ್ತಾ ಇದ್ದೀನಿ ನಾನು ಇನ್ಸ್ಟಾಗ್ರಾಮಲ್ಲಿ ಮತ್ತು ನನ್ನ ಇದರಲ್ಲಿ ಮೆಸೇಜ್ ಮೀನ್ಸ್ ವ್ಲಾಗ್. ಜಸ್ಟ್ ನಾನು ನಿಮ್ಗೆ ಏನಂದೆ, ಆಫರ್ ನಡೀತಾ ಇದೆ, ಹೋಗಿ ಗ್ರ್ಯಾಬ್ ಮಾಡ್ಕೊಳ್ಳಿ ಅಂತ ಒಂದು ಚಿಕ್ಕ ಗ್ಲಿಮ್ಸ್ ಥರ ಹೇಳಿದ್ದೆ. ಸೊ ಜಸ್ಟ್ ನೀವು ಏನು ವ್ಲಾಗ್ಗೋಸ್ಕರ ಸುಮ್ಮನೆ ಶಾಪಿಂಗ್ ಥರ ಹೋಗಿ ಸ್ಕೋಪ್ ಕೊಟ್ಕೊಂಬಂದಿದ್ದೀರಾ ಅನ್ನೋ ಥರ ಕಮೆಂಟ್ ಬಂದೈತೆ. ಸೊ ಅದಕ್ಕೆ ಇದು ಆನ್ಸರು ನೋಡಿ ನಾನು ಎಷ್ಟು ಶಾಪ್ ಮಾಡ್ಕೊಂಬಂದಿದ್ದೀನಿ ಅಂತ. ಸೊ ಇವನ್ ನಾನು ಇವಾಗ ಅರ್ನ್ ಮಾಡ್ತಾ ಇದ್ದೀನಿ, ನನಗೂ ಆಲ್ರೆಡಿ ಇನ್ಸ್ಟಾಗ್ರಾಮಿಂದ ಅರ್ನಿಂಗ್ ಸ್ಟಾರ್ಟ್ ಆಗಿದೆ. ಸೊ ಅದ ದುಡ್ಡನ್ನೆಲ್ಲ ಹೇಳ್ಬಿಟ್ಟು ಅದು ಮತ್ತು ನನಗೆ ಬರೋ ಪಾಕೆಟ್ ಮನಿಯಿಂದ, ನನ್ನ ಹಸ್ಬೆಂಡ್ ಕಡೆಯಿಂದ ಪಾಕೆಟ್ ಮನಿ ಬರುತ್ತಲ್ಲ, ಅದರಲ್ಲಿ ಶಾಪ್ ಮಾಡ್ಕೊಂಬರ್ತೀನಿ. ಸೊ ಅನ್ನೆಸೆಸರಿ ಶಾಪಿಂಗ್ ಮಾಡೋದಕ್ಕೆ ನನಗೂ ಇಷ್ಟ ಇಲ್ಲ. ಇವಾಗ ಏನಕ್ಕೆ ಈ ಶಾಪಿಂಗು ಅಂತ ಹೇಳಿದ್ರೆ, ಈ ಏನು ಇವಾಗ ಸೆಪ್ಟೆಂಬರ್ ಸ್ಟಾರ್ಟ್ ಆಗುತ್ತಲ್ಲ, ನಾನು ಇಷ್ಟು ದಿನ ಶಾಪಿಂಗ್ ಮಾಡಿದ್ದೆಲ್ಲ ನನ್ನ ವರಲಕ್ಷ್ಮಿ ಹಬ್ಬಕ್ಕೆ. ಸೊ ಇವಾಗ ಸೆಪ್ಟೆಂಬರಿಂದ ಸ್ಟಾರ್ಟ್ ಮಾಡಿದ್ದೆಲ್ಲ ನಾನು ಫಸ್ಟ್ ಬಂದುಬಿಟ್ಟು ಮಗಳದ್ದು ಬರ್ಡೇ ಬರುತ್ತೆ. ಆ ಚಿನ್ನು ನಿಂಗೆ ಬೇಕಾ ಇದು? ಸರಿ ತಗೋ. ಮಗಳದು ಫಸ್ಟ್ ಮಗಳದ್ದು ಬರ್ಡೇ ಬರುತ್ತೆ, ಅದಾದಮೇಲೆ ನನ್ನ ಬರ್ಡೇ ಬರುತ್ತೆ, ಅದಾದಮೇಲೆ ನನ್ನ ಆ್ಯನಿವರ್ಸರಿ ಬರುತ್ತೆ ನಮ್ಮದು.
ಸರಿ, ನಿಂದು ಭವಿಷ್ಯಂದು ಬರ್ಡೇ ಬರುತ್ತೆ ನೆಕ್ಸ್ಟ್, ಓಕೆನಾ? ಸೊ ಚಿಕ್ಕ ಮಗಳದ್ದು ಬರ್ಡೇ, ನನ್ನ ಭವಿಷ್ಯಂದು, ದೊಡ್ಡ ಮಗಳದ್ದು ಬರ್ಡೇ, ಎಲ್ಲದಕ್ಕೂ ನನಗೆ ಬಟ್ಟೆ ಬೇಕಲ್ವಾ? ಸೊ ಅದಕ್ಕೆ ಅಯ್ಯೋ ತುಂಬಾ ವ್ಲಾಗ್ ಮಾಡ್ತಿದ್ದೀನಿ ಅನಿಸುತ್ತೆ. ಸೊ ಇಷ್ಟೆಲ್ಲ ಇದೆ, ಇಷ್ಟಕ್ಕೆಲ್ಲ ಹೋಲ್ಸೇಲಾಗಿ ಶಾಪ್ ಮಾಡ್ಕೊಂಬಂದಿದ್ದೀನಿ. ಸೊ ಗ್ರ್ಯಾಂಡಾಗಿರೋದು ಏನು ತೊಗೊಳಕ್ಕೆ ಹೋಗಿಲ್ಲ, ಯಾಕಂದರೆ ನಾನು ಗ್ರ್ಯಾಂಡಾಗಿರೋದು ತೊಗೊಂಡು ತೊಗೊಂಡು ಸುಮ್ಮನೆ ವೇಸ್ಟಾಗಿ ಮನೇಲಿ ಒಂದು ಸತಿ ಎರಡು ಸತಿ ಹಾಕಿ ತುಂಬ ಇದೆ. ಈ ಸತಿ ಡೈಲಿ ಯೂಸ್ ಆಗೋ ಥರ ಬೇಕು, ಚೆನ್ನಾಗಿರೋದು ಬ್ರ್ಯಾಂಡೆಡ್ ಬೇಕು ಅಂತ ಹೇಳಿ ತೊಗೊಂಬಂದಿದ್ದೀನಿ. ಫಸ್ಟ್ ಬಂದುಬಿಟ್ಟು ಇದು ಫಸ್ಟು ವೆಸ್ಟ್ ಸೈಡ್ದೇ ತೋರಿಸ್ತೀನಿ ನಾನು. ವೆಸ್ಟ್ ಸೈಡ್ದು ಹೋಗಿದ್ನಲ್ಲ ನಾನು, ಒಂದು ಜೀನ್ಸ್ ಪ್ಯಾಂಟ್ ತೊಗೊಂಡೆ ನಾನು ವೆಸ್ಟ್ ಸೈಡಲ್ಲಿ, ಓಕೆನಾ? ಈ ಒಂದು ಜೀನ್ಸ್ ಪ್ಯಾಂಟು, ಈ ಕಲ್ಲರು ನಮ್ಮ ಮನೆಯವ್ರದ್ದು ಹತ್ರ ಇದೆ ಜೀನ್ಸು, ಭವಿಷ್ಯನ ಹತ್ರ ಇದೆ. ಸೊ ನನ್ನ ಹತ್ರ ಒಬ್ಳ ಹತ್ರ ಇರಲಿಲ್ಲ, ನನಗೆ ಬೇಕಿತ್ತು. ಸೊ ಏನೋ ಪ್ಲ್ಯಾನ್ ಆ ಥರ ಇದೆ. ಸೊ ಈ ಒಂದು ಜೀನ್ಸ್ನ ತೊಗೊಂಡೆ, ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿದೆ. ನನಗೆ ವೆಸ್ಟ್ ಸೈಡು ಜೀನ್ಸ್ ಪ್ಯಾಂಟ್ ಅಂದರೆ ಸಖತ್ ಇಷ್ಟ. ಇನ್ನು ಮಿಕ್ಕಿದ ಬೇರೆ ಎಲ್ಲ ಏನು ಅಂದರೆ ಸೈಜ್, ನನಗೆ ಅದ್ರದ್ದು ಸೈಜು ಸ್ವಲ್ಪ ಎಲ್ಲ ದೊಡ್ಡ ದೊಡ್ಡ ಸೈಜ್ ಇರುತ್ತೆ, ಅದೇನೋ ಗೊತ್ತಿಲ್ಲ. ವೆಸ್ಟ್ ಸೈಡ್ ಸೈಜು ಸ್ಕೇಲು ದೊಡ್ಡದು ಒಂದು ಸ್ವಲ್ಪ. ನಾವು ಎಮ್ ಸೈಜ್ ತಗೋತೀವಿ ಅಂದರೆ XS ನಮಗೆ ಅಡ್ಜಸ್ಟ್ ಆಗಿಬಿಡುತ್ತೆ ಅನ್ಕೋತೀನಿ. ಸೊ ಫಸ್ಟ್ ಒಂದು ಬಂದ್ಬಿಟ್ಟು ಈ ಒಂದು ಜೀನ್ಸ್ ಪ್ಯಾಂಟು. ನನ್ನ ಪ್ರೈಸ್ ಎಲ್ಲ ತೋರ್ಸೋಕೆ ಹೋಗಲ್ಲ, ವೆಸ್ಟ್ ಸೈಡ್ ನಿಮಗೆ ಗೊತ್ತು ಕಾಸ್ಟ್ಲಿನೇ ಇರುತ್ತೆ. ಮತ್ತು ಅದಕ್ಕೂ ಅಯ್ಯೋ ಏನು ಮಾತಾಡೋರೇನು ಸಾವಿರ ಮಾತಾಡ್ತಾರೆ, ಏನು ಬರೀ ಇವಳು ತೋರಿಸ್ಕೋತಾಳೆ ಅನ್ನೋ ಥರ. ನಾನು ತೋರಿಸ್ಬಾರ್ದು ಅಂತಲೇ ಇದ್ದೆ, ನೀವು ಹಿಂಗೆಲ್ಲ ಮಾಡೋದಕ್ಕೆ ತೋರಿಸ್ತಿದ್ದೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದು, ಅದಕ್ಕೆ ಆ ಜೀನ್ಸ್ ಪ್ಯಾಂಟ್ಗೇ ಅಥವಾ ಯಾವುದಕ್ಕೋ ಒಂದು ಕಾಲರ್ ಇರೋ ಥರ ಶರ್ಟ್ ಥರ ಬೇಕಿತ್ತು ನನಗೆ. ಒಂದು ಶರ್ಟ್ ಕುರ್ತಾ ಟೈಪ್ ಇದೆ ಇದು, 3/4 ಶರ್ಟ್ ಥರ ಇದೆ, ಫುಲ್ಲು ಈ ಥರ ಸ್ಲೀವು ಹಾಕಿದ್ರೆ ಒಂದು ಒಳ್ಳೆ ಲುಕ್ ಕೊಡುತ್ತೆ ಗೊತ್ತಾ ಇದು. ಸೊ ಹಂಗಾಗಿ ಫ್ಲೋರಲ್ದು ಈ ಥರ ಇದು ಒಂದು ಫಿನಿಶ್ ಮಾಡಬೇಕು ಫುಲ್ಲು. ಆ ಕೈಲಿ ಈ ಥರ ಹಿಂಗೆ ಸ್ಪೂನ್ ಎತ್ಕೊಂಡು ಅನ್ನ ಎತ್ಕೊಂಡು ಜಾಸ್ತಿ ಒಳಗೆ ಹೋಗ್ಬೇಕು, ಚೆಲ್ಲಬಾರ್ದು. ತಿನ್ನು. ನನ್ನ ಮಗಳಿಗೆ ಇಲ್ಲಿ ಊಟ ತಿನ್ನೋದಕ್ಕೆ ಬೌಲಲ್ಲಿ ಕಲಿಸ್ಬಿಟ್ಟು ಕೊಟ್ಟಿದ್ದೀನಿ ಸ್ಪೂನ್ನ, ನೋಡೋಣ ಅವಳು ಎಷ್ಟು ತಿಂತಾಳೆ ತಿಂತಿರ್ಲಿ ಅಂತ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದು ನೋಡ್ಬೋದು 999 ಅಯ್ಯೋ ನಾನು ಪ್ರೈಸ್ ತೋರಿಸಲ್ಲ ಅಂದಿದ್ನಲ್ಲ, ಸಾರಿ. ಇದು ನಾನು ಇದಕ್ಕೆ ನನ್ನ ಹತ್ರ ವೈಟ್ ಶರ್ಟ್ ಇದೆ, ಮೀನ್ಸ್ ಕಾಲರ್ ಇರೋ ವೈಟ್ ಶರ್ಟ್ ಇದೆ ಅದು, ಮತ್ತು ಈ ಥರ ಪ್ಯಾಂಟ್ ಹಾಕ್ಕೊಂಡು ನನಗೆ ಬ್ಲ್ಯಾಕ್ ಮೆಟಲ್ ಅಂದರೆ ಸಿಲ್ವರ್ ಮೆಟಲ್ ಬ್ಲ್ಯಾಕ್ ಮೆಟಲ್ದು ಜುವೆಲ್ ಹಾಕೋಬೇಕು ಅಂತ ತುಂಬ ದಿನದಿಂದ ಇಷ್ಟ ಇತ್ತು. ಸೊ ಅದಕ್ಕೇ ಈ ಒಂದು ಪ್ಯಾಂಟನ್ನ ತೊಗೊಂಡೆ. ಇದು ಯಾವ ಥರ ಪ್ಯಾಂಟ್ ಅಂದರೆ ನೋಡ್ಬೋದು, ಇದು ಹಾಕ್ಕೊಂಡ್ರೆ ಒಂಥರ ಮಿಡ್ಡಿ ಥರ ಲುಕ್ ಬರುತ್ತೆ. ನಾನು ಇದನ್ನೆಲ್ಲ ವೇರ್ ಮಾಡಿದಾಗ ನಿಮ್ಗೆ ತೋರಿಸ್ತೀನಿ ಗೊತ್ತಾ. ಇದಂತೂ ಸಖತ್ ಒಂಥರ ಹೈಫೈ ಲುಕ್ ಕೊಡುತ್ತೆ. ಪ್ಯಾಂಟ್ ಮೇಲೆ ಸಣ್ಣ ಕೆಳಗೆ ಈ ಥರ ಇದೆ. ಸೊ ನೋಡ್ಬೋದು. ಇದು ನೆಕ್ಸ್ಟು, ಓಕೆನಾ? ಇದು ಕೂಡ ವೆಸ್ಟ್ ಸೈಡ್ದೇನೆ. ನೆಕ್ಸ್ಟ್ ಬಂದುಬಿಟ್ಟು ವೆಸ್ಟ್ ಸೈಡಲ್ಲಿ ನನ್ನ ಮಗಳಿಗೆ ಒಂದು ಪೇರ್ ಸ್ಲಿಪ್ಪರ್ ತೊಗೊಂಡೆ ನಾನು. ಈ ಒಂದು ಪೇರ್ ಸ್ಲಿಪ್ಪರು ಪಿಂಕ್ ಕಲರ್ದು ಸಕ್ಕತ್ತಾಗಿದೆ ಸ್ಲಿಪ್ಪರ್ಸ್.
ಚಿನ್ ಚಿನ್ ಚಿನ್, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ನನ್ನ ಮಕ್ಕಳಿಗೆ ಕ್ಲಿಪ್ಪನ್ನ ತಗೊಂಡೆ ನೋಡಿ. ಇವಳು ಆಲೇ ಇಲ್ಲಿ ಕುತ್ಕೊಂಡು ಕ್ಲಿಪ್ನೆಲ್ಲ ರಿಮೂವ್ ಮಾಡಿಬಿಟ್ಟು, ಇರು ಚಿನ್ನು ಮಗನೆ, ಯಾಕಮ್ಮ? ಹಾಂ ತೋರಿಸ್ತೀನಿ ಇರು. ಎಲ್ಲಿ? ಈ ಥರ ಚಿಕ್ಕ ಚಿಕ್ಕದೊಂದು ಪುಟಾಣಿ ಕ್ಲಿಪ್ಸ್ ಇರೋದನ್ನು, ಇದು ಕೂಡ Westside ತಗೊಂಡಿದ್ದು. ಸರಿ, ಇಲ್ಲಿ ತೋರಿಸ್ಬಿಟ್ಟು ಕೊಡ್ತೀನಿ. ಹಾಂ, ನನ್ನ ಮಗಳು ನೋಡಬೇಕಪ್ಪ. ಸರಿ, ನೋಡಿದ್ರಲ್ಲ. ಸರಿ ಸರಿ, ತಗೋ ತಗೋ ತಗೋ. ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಸ್ಲಿಪ್ಪರು, ಓಕೆನಾ? ಇದು ನನಗೆ, ಇದು ನನ್ನ ಮಗಳಿಗೆ. ಏನಮ್ಮೋ? ಹಾಂ ಹಾಂ, ಸ್ವಲ್ಪ ಸಿಮಿಲರ್ ಇದೆ. ಓಕೆ, ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇಗಪ್ಪ ಇದೆಲ್ಲ. ಸೊ ಸ್ಲಿಪ್ಪರ್ ನನಗಂತೂ ತುಂಬಾ ಇಷ್ಟ ಆಯಿತು ಇದು. ಸೊ ಇದೊಂದು ಸ್ಲಿಪ್ಪರು. ನೆಕ್ಸ್ಟ್ ಬಂದುಬಿಟ್ಟು ನಾನು Westside ಇದು ಒಂದು ಟಿ ಶರ್ಟು ನಾನು ಆಲ್ರೆಡಿ ವೇರ್ ಮಾಡಿ ಹಾಕಿದ್ದೀನಿ. ಸೊ ಆದಷ್ಟು Westside ಆಯಿತಾ. ಇವಾಗ ಬಂದುಬಿಟ್ಟು ಝೂಡಿಯೋದಲ್ಲಿ. ಆಮೇಲೆ ಇನ್ನೊಂದೇನು ಅಂದರೆ, ನಾನು ಝೂಡಿಯೋದಲ್ಲಿ ಹೋಗ್ಬಿಟ್ಟು ಎಲ್ಲ ವೀಡಿಯೋ ಮಾಡ್ಕೊಂಡ ಶಾಪಿಂಗ್ ಕೂಡ ಮಾಡೋಣ ಅಂತೇಳಿ ಮಕ್ಕಳಿಗೆ ಟಿ ಶರ್ಟು ಆ ಥರ ತೊಗೊಂಬಂದೆ. ಅದು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ. ಒಂದೇ ಒಂದು ಪ್ಯಾಂಟ್ ಅದರೊಳಗೆಲ್ಲೋ ಇಲ್ಲಿ ಸೇರ್ಕೊಂಡೈತೆ. ಇದಾಯಿತು. ಕೊನೆಗೆ ನಂಗೆ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ಏನಮ್ಮ ಏನು? ಸರಿ ತಗೋ. ಲಾಸ್ಟಲ್ಲಿ ಬರಬೇಕಾದ್ರೆ ಒಂದು ಹತ್ರ ಇದು ವೈಟ್ ನೋಡಿದೆ. ಸೊ ಯಾಕೋ ನನಗಿದು ಫ್ರಾಕು ಈ ಥರ ವೈಟು ಶೂಸ್ ಇದೆ ನನ್ನ ಹತ್ರ. ವೈಟ್ ಶೂಸ್ಗೆ ಈ ಥರ ಒಂದು ಫ್ರಾಕ್ ಹಾಕ್ಕೊಂಡು ಒಂದು ಬೋ ಹಾಕ್ಕೊಂಡು, ಇಲ್ಲಿ ಒಂದು ವೈಟ್ ಬೋ ಥರ ಇವಾಗ ತೋರಿಸಿದ್ನಲ್ಲ ನನ್ನ ಮಗಳದ್ದು ಈ ಥರದ್ದು ವೈಟ್ ಕಲರ್ ಬೋ ಹಾಕ್ಕೊಂಡು, ಏನೋ ಗೊತ್ತಿಲ್ಲ ಅದು ಆ ಥರ ಒಂದು, ನಾನು ಏನು ಗೊತ್ತಾ ಇವಾಗ ತೋರಿಸಿದ್ನಲ್ಲ ಈ ಪ್ಯಾಂಟು ವೈಟ್ ಶರ್ಟು ತೋರಿಸಿದ್ನಲ್ಲ, ಆ ಥರ ಒಂದು ಇಮ್ಯಾಜಿನೇಷನ್ ಮಾಡ್ಕೋತೀನಿ. ಆ ಥರಕ್ಕೆ ಡ್ರೆಸ್ನ ನಾನು ಹುಡುಕ್ತಾ ಇರ್ತೀನಿ. ಸೊ ಇದನ್ನು ಹಂಗೇನೆ ಆ ಥರ ಒಂದು ಬೋ ಹಾಕ್ಕೊಂಡು ಈ ಥರ ಫ್ರಾಕ್ ಟೈಪ್ ಬಟರ್ಫ್ಲೈ ಈ ಥರ ಹಾಕ್ಕೊಂಡು ಹಣ ಅಂತ ಹೇಳ್ಬಿಟ್ಟು ಇದು ಬಂದುಬಿಟ್ಟು Westsideದಲ್ಲ, ಇದು ಝೂಡಿಯೋದು, ಓಕೆನಾ? ಝೂಡಿಯೋದಲ್ಲಿ ಇದು ಮತ್ತು ಮಕ್ಳಿಗೆ ಸ್ವಲ್ಪ ತಗೊಂಬಂದೆ, ಅವು ಎಲ್ಲೆಲ್ಲಿದ್ದಾವೋ ಗೊತ್ತಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಮ್ಯಾಕ್ಸಲ್ಲಿ ಈ ಥರ ಪ್ಯಾಂಟ್ಸ್ ತುಂಬ ಇತ್ತು ಮಕ್ಕಳಿಗೆ. ಪ್ಯಾಂಟ್ಸು ಅವರವೆಲ್ಲ ಏನು ತೋರ್ಸೋಕೆ ಹೋಗಲ್ಲ, ನಾರ್ಮಲಿ ಒಂದು ಟಿ ಶರ್ಟ್ಸ್ ಇದ್ದು ಅದು ಇರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇದು ಎಲ್ಲಿ ತಗೊಂಡೆ? ಮ್ಯಾಕ್ಸ್ ಮ್ಯಾಕ್ಸ್ ಮ್ಯಾಕ್ಸ್, ಇದು ಕೂಡ ಮ್ಯಾಕ್ಸ್. ನನ್ನ ಮನೆಯವರಿಗೆ ಒಂದು ವೈಟ್ ಟಿ ಶರ್ಟ್ ತೊಗೊಂಬಂದಿದ್ದೀನಿ. ಆ ಪ್ಯಾಂಟು ವೈಟ್ ಟಿ ಶರ್ಟ್ ನಾನೇನೋ ಪ್ಲ್ಯಾನ್ ಮಾಡಿ ತೊಗೊಂಬಂದೆ, ಅವ್ರು ಆಲ್ರೆಡಿ ಹಾಕೊತಾ ಇದ್ದಾರೆ. ಏನು ಏನು ಸರಿ ತಗೋ. ಅಮ್ಮ ಎಷ್ಟು ಬಜಾರಿ ಆಗ್ಬಿಡ್ತಿದ್ದಾಳೆ ನನ್ನ ಸೆಕೆಂಡ್ ಮಗಳು. ಏನು ನೀನು ಮ್ಯಾ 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 ಅಂತೀಯಾ?
ನನ್ನ ಮಾಲ್ ಪಪ್ಪ ಅನ್ನು ಪಪ್ಪ.
ಮಮ್ಮ.
ಚಿನ್ನು ಫಿನಿಶ್ ಮಾಡ್ದ ನೀನು? ಬರ್ತೀನಿ ಇವಾಗ ನಾನು. ಸರಿ, ನಿನಗೆ ಪಿಜ್ಜಾ ಏನು ಕೊಡ್ಸಲ್ಲ, ಮತ್ತು ಅದು ಫಿನಿಶ್ ಮಾಡಿದ್ರೆ ಎಲ್ಲ ಕೊಡ್ಸೋದು.
ಇದ್ದವ.
ಯಪ್ಪ, ಮಕ್ಳಿಗೆ ಊಟ ಮಾಡಬೇಕಂದ್ರೆ ಏನೇನೆಲ್ಲ ಇದನ್ನು. ಹೇಗಿದೆ ಇದು? ನನಗೆ ಆ್ಯಕ್ಚುಲಿ ಇವಾಗೆಲ್ಲ ಏನೋ ಅಂತಾರಲ್ಲ, ಲೂಸ್ ಟ್ರೆಂಡ್, ಲೂಸ್ ಇರೋ ಟಿ ಶರ್ಟ್ಸ್ ಟ್ರೆಂಡ್ ಇದೆಯಲ್ಲ, ಆ ಥರ ಹುಡುಕ್ದೆ, ಬಟ್ ಸಿಗಲೇ ಇಲ್ಲ. ಕೊನೆಗೆ ಈ ಥರ ಒಂದೇನೋ ಸ್ಟೈಲಿಶ್ ಆಗಿದ್ದು ಒಂದು ಸ್ವಲ್ಪ ಹಾಕೊಂಡ್ರೆ ಹಂಗೆ ಕಾಣಿಸುತ್ತೆ ಅಂದ್ಬಿಟ್ಟು ಇದು ತೊಗೊಂಬಂದಿದ್ದೀನಿ. ನೆಕ್ಸ್ಟು ಅಲ್ಲೇ ಇದೊಂದು ಟೀ ಶರ್ಟ್ ತೊಗೊಂಡೆ. ಇವು ಮನೆ ಹತ್ರ ಅಥವಾ ಹೊರಗೂ ಹಾಕೋಬೋದು. ಸೊ ಇದೊಂದು ಟೀ ಶರ್ಟ್ ತೊಗೊಂಡಿದ್ದೀನಿ. ಇದಿಷ್ಟು ನಾನು ಶಾಪ್ ಮಾಡ್ಕೊಂಬಂದಿದ್ದಂಥದ್ದು. ಮೇಯ್ನ್ ಹೇಳಬೇಕಂದ್ರೆ ಪಾಪು ಬರ್ಡೇಗೆ ಡ್ರೆಸ್ ಇನ್ನೂ ತೊಗೊಂಡಿಲ್ಲ.
ನಾನು ಬೋದೆ.
ಸೊ ಇನ್ನೂ ಏನೂ ಬರ್ಡೇದು ಪ್ಲ್ಯಾನ್ ಮಾಡಿಲ್ಲ.
ಮಮ್ಮ, ಮಮ್ಮ, ನಂದೊಂದು ಬೋದೆ.
ಸೊ ನಮ್ಮ ಮನೆಯವರಂತೂ ಏನೂ ಪ್ಲ್ಯಾನ್ ಮಾಡ್ತಾನೂ ಇಲ್ಲ. ಹಾಂ ಸರಿ, ನಿಂದು ಬರ್ಡೇ, ಭವಿಷ್ಯಂದು ಬರ್ಡೇ ಇದೆಯಲ್ಲ ಅವಳಿಗೆ.
ನಂದೊಂದು ಬೋದೆ.
ನೆಕ್ಸ್ಟ್ ಬಂದ್ಬಿಟ್ಟು ಇವಾಗ ಭವಿಷ್ಯನ ಡ್ರೆಸ್ ತೋರಿಸ್ತೀನಿ. ನಮಗೆ ಅರ್ಶಿನ ಕುಂಕುಮಕ್ಕೆ ಹೋಗಿದ್ದು ಹಿಂದಿನ ಬ್ಲಾಗ್ ನೋಡಿದ್ರಲ್ಲ, ಅದರಲ್ಲಿ ಅವಳಿಗೆ ಇದು ಅರ್ಶಿನ ಕುಂಕುಮಕ್ಕೆ ಅಂತ ರಿಟರ್ನ್ ಗಿಫ್ಟ್ ಕೊಡ್ತಾರಲ್ಲ ಅರ್ಶಿನ ಕುಂಕುಮಕ್ಕೆ ತಾಂಬೂಲಕ್ಕೆ, ಅದು ನನ್ನ ಮಗಳಿಗೂ ಮ್ಯಾಮು ಅವ್ರ ಹಂಗೇನೆ ಮಗಳಿಗೆಲ್ಲ ಕೊಡಿಸ್ತಿದ್ದಾರೆ ಇದು. ಸೊ ಸದ್ಯಕ್ಕೆ ಈಗ ಗೌರಿ ಹಬ್ಬಕ್ಕೆ ನಾನು ಇವರಿಗೆ ಲಂಗ ಬ್ಲೌಸ್ ಹೊಲ್ಸೋಣ ಅಂತ ಹೇಳಿ ನೆಲ್ಲಿಯಲ್ಲಿ ಸಿಲ್ಕ್ದು ಇದನ್ನು ನೋಡ್ತಾ ಇದ್ದೆ, ನೋಡಿ ಬಂದಿದ್ದೆ ಬ್ಲೌಸ್ ಇದು ಸಾರಿ ಲಂಗ ಬ್ಲೌಸ್ ಪೀಸಸ್ಸು ಒಂದು 2000, 3000, 5000ವರೆಗೂ ತೋರಿಸಿದ್ರು. ಸ್ಟಾರ್ಟಿಂಗೇನೆ 2-3 ತೌಸಂಡ್ ಇದೆ ಅಲ್ಲಿ ಪೀಸಸ್, ಬರೀ ಪೀಸಸ್ಸೇನೆ. ಸೊ ಹೆಂಗೋ ಅದೊಂದು ಇವಾಗ ಮಿಕ್ಕದಂಗೆ ಆಯಿತು. ಯಾಕಂದರೆ ಇಲ್ಲೇ ಚಿಕ್ಕ ಇದು ಮೇ ಬಿ ನಾನು ಇದು ಬಿಲ್ ನೋಡಿದೆ, ಅದು ಯಾವುದೋ ಒಂದು ಕಿಡ್ಸ್ದು ಆ್ಯಪ್ ಇದೆಯಲ್ಲ, ಆ ಏನೋ ಇದೆ, ಅದನ್ನು ಮೆನ್ಷನ್ ಮಾಡ್ತೀನಿ, ಅದು ನನಗೆ ಪ್ರೊನೌನ್ಸೇಷನ್ ಬರ್ತಿಲ್ಲ. ಅದರಲ್ಲಿ ಆರ್ಡ್ರ್ ಮಾಡಿರೋದು ಅನಿಸುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನನ್ನ ಚಿಕ್ಕ ಮಗಳದ್ದು ಇದು.
ಮಮ್ಮ, ಅದು ನಂದು ಹ್ಯಾಪಿ ಬರ್ತ್ಡೇ.
ನೀ ಬರ್ಡೇದು ಯಾವುದೂ ಇಲ್ಲ ಚಿನ್ನು, ಬರ್ಡೇಗೆ ಇನ್ನೂ ತಂದಿಲ್ಲ. ಸೊ ಇದು ಬೊಮ್ ಶಾರ್ಟ್, ಇದ್ರ ಮೇಲಕ್ಕೆ ಈ ಥರ.
ಮಮ್ಮ, ನಂದೊಂದು ಬರ್ತ್ಡೇ ಇದೆ.
ಹಾಂ, ಇಲ್ಲಿದೆ ಇದ್ರ ಮೇಲೆ ಆಪ್ಸ್ಕಾಚ್ ಅನ್ನೋ ಇದರಿಂದ ಇದು ಮತ್ತು ಇದು ಈ ಲಂಗ ಬ್ಲೌಸ್ ಕೂಡ ಅಲ್ಲೇ ಬೈ ಮಾಡಿರೋದು. ನನ್ನ ಲಿಂಕ್ ಬೇಕು ಅಂದರೆ ನನಗೆ ಆಲ್ರೆಡಿ ಅದು ಲಿಂಕ್ ನೋಡಿದೆ, ಇಲ್ಲಿ ಇತ್ತು ಅದ್ರದ್ದು ಡೀಟೇಲು.
ಹಾಕ್ತೀನಿ ಬೇಕು ಅಂದರೆ. ಸೊ ನೋಡಿ, ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ಈ ಥರ ಟೇಪ್ ಕೂಡ ಕೊಟ್ಟಿದ್ದಾರೆ, ವೈಟ್ ಟೇಪು. ತಲೆಗೆ ಹಿಂಗೆ ಕಟ್ಟೋದಕ್ಕೂ ಹಿಂಗೆ ಕಟ್ಟೋದಕ್ಕೂ ಹೆಂಗೋ ಒಂದು ಹಿಂಗೆ ಕಟ್ಬಿಟ್ಟು ಹಿಂಗೆ ಫ್ಲವರ್ ಹಿಂಗೆ ಮೇಲೆ ಬೋ ಮಾಡಿಬಿಡ್ಬೋದು. ಸೊ ಎಸ್, ಇದಿಷ್ಟು ಶಾಪಿಂಗ್ ಮಾಡಿದ್ದನ್ನ ಒಂದು ವ್ಲಾಗ್ ಮಾಡೋಣ, ತೋರ್ಸೋಣ, ನಿಮ್ಗೆ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಶೇರ್ ಮಾಡಿಕೊಂಡೆ. ಸೊ ಇವತ್ತಿನ ವ್ಲಾಗು ಇದಿಷ್ಟ ಆಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇವಾಗ ನನ್ನ ಮಗಳಿಗೆ ಊಟ ತಿನ್ನಿಸ್ಬೇಕು, ಇಬ್ಬರಿಗೂ ತಿನ್ನಿಸ್ಬೇಕು, ಇವಳಿಗೂ ಸರಿ ಮಾಡಿ ತಿನ್ನಿಸ್ಬೇಕು. ಸೊ ಓಕೆ, ಏನು ಗೊತ್ತಾ, ನನ್ನ ವ್ಲಾಗ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿಲ್ವಾ? ಇಷ್ಟ ಆಗ್ತಿರ್ಬೇಕಲ್ವಾ? ನಾನು ಚೆನ್ನಾಗೇ ಮಾಡ್ತಾ ಇದ್ದೀನಲ್ಲ, ನನಗೇನೋ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ನಾನು ಚೆನ್ನಾಗಿ ಮಾಡ್ತಾ ಇದ್ದೀನಿ ಅಂತ. ಸೊ ನಿಮ್ಗೆ ಯಾಕೆ ಇಷ್ಟ ಆಗ್ತಿಲ್ವೋ ನನಗಂತೂ ಗೊತ್ತಿಲ್ಲ. ಸೊ ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್, ನಿಮ್ಗೆ ಇಷ್ಟ ಅಂತ ನನಗೆ ಹೆಂಗೆ ಗೊತ್ತಾಗುತ್ತೆ ಹೇಳಿ? ನೀವು ಲೈಕ್ ಮಾಡಬೇಕು, ಓಕೆನಾ? ಸೊ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸೊ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Until then bye, take care, love you lots.
ಮಮ್ಮ
Bye ಮಾಡ್ಬಾ ಇಲ್ಲಿ. ನನ್ನ ಮಗಳು ನೋಡಿ ಇಲ್ಲಿ ಗುಂಡು, ಇದು ಗುಂಡು. ಬಾಯ್ ಮಾಡು, ಬಾಯ್ ಬಾಯ್.
ನೀನ್
ಸರಿ, ಇವಾಗ ತಿನ್ನಿಸ್ತೀನಿ, ಬರ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್ ಬಾಯ್.
ಮಮ್ಮ, ಇವತ್ತು ನಂದು ಹ್ಯಾಪಿ ಬರ್ಡೇ.
ಹ್ಞೂ ಸರಿ, ನಿನ್ನ ಬರ್ಡೇ.